ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಭಕ್ತ ಶಾಂತನಾಗಿರಬೇಕು, ತನ್ನ ಕುರಿತು ಬಂದ ಠಾವಿನಲ್ಲಿ ಸತ್ಯವಾಗಿರಬೇಕು, ಭೂತ ಸುಖವಹ ವಚನವ ನುಡಿಯಬೇಕು, ಲಿಂಗ ಜಂಗಮದಲ್ಲಿ ಕುಂದು ನಿಂದೆಗಳಲ್ಲಿ ಇಲ್ಲದಿರಬೇಕು, ಸಕಲ ಪ್ರಾಣಿಗಳ ತನ್ನಂತೆ ಭಾವಿಸಬೇಕು, ತನು ಮನವ ಗುರುಲಿಂಗ ಜಂಗಮಕ್ಕೆ ಸಮರ್ಪಿಸಬೇಕು, ಅಪಾತ್ರದಾನ ವಂಗೈಯದಿರಬೇಕು, ಸಕಲೇಂದ್ರಿಯಗಳು ತನ್ನ ವಶಗತವಾಗಿರಬೇಕು. ಇದೇ ಮೊದಲಲ್ಲಿ ದೇಹ ಶೌಚ ನೋಡ, ಲಿಂಗವ ಪೂಜಿಸಿ ಪ್ರಸಾದವ ಪಡೆವಡೆ ಎನಗೆ ಇದೇ ಸಾಧನವು ಕೂಡಲ ಸಂಗಮ ದೇವ ಅಂಥೇಳಿ ಬಸವಣ್ಣನವರು ಭಕ್ತನನ್ನು ಕುರಿತು, ಮನುಷ್ಯತ್ವವನ್ನು ಕುರಿತು ಭಾಳ ಚಂದ ಹೇಳಿದಾರೆ ಇಲ್ಲಿ. ಇಷ್ಟು ತಿಳ್ಕೊಂಡು ಇದಂಗೆ ನಡ್ಕೊಂಡು ಬಿಟ್ಟಿವಪ್ಪ ಅಂದ್ರೆ ಇದಕ್ಕಿಂತ ದೊಡ್ಡ ಸಾಧನೆ ಮತ್ತೊಂದಿಲ್ಲ. ಭಕ್ತ ಅನಿಸ್ಕೊಂಡವ ಶಾಂತವಾಗಿರ್ಬೇಕಂತ್ರಿ. ಮತ್ತು ತಾ ಏನು ನಡ್ಕೊತ ಬಂದನಲ್ಲ ಆ ಮಾರ್ಗದೊಳಗೆ ಸತ್ಯವಾಗಿ ನಡಿಬೇಕಂತ. ಮತ್ತು ಹಿಂದಿಂದು ಈಗಿಂದು ಮುಂದಿಂದು ಯಾವ ವಿಚಾರ ಮಾಡಬಾರ್ದಂತ. ಮತ್ತು ಗುರುಲಿಂಗ ಜಂಗಮರೊಳಗೆ ಯಾವ ಭೇದವನ್ನು ಮಾಡಬಾರ್ದಂತ. ಎಲ್ಲ ಪ್ರಾಣಿಗಳೂ ಸಹಿತ ತನ್ನಂತನ ಅಂತ ತಿಳ್ಕೊಬೇಕಂತ. ನಮ್ಮ ತನು ಮನ ಧನವನ್ನು ಗುರುಲಿಂಗ ಜಂಗಮರಿಗೆ ಅರ್ಪಿಸಬೇಕಂತ. ಅಪಾತ್ರವಾದಂಥ ದಾನವನ್ನು ಎಂದೂ ಮಾಡಬಾರದಂತ. ನಮ್ಮ ಇಂದ್ರಿಯಗಳನ್ನು ನಮ್ಮ ಹತೋಟಿ ಒಳಗಿಟ್ಕೊಂಡಿರಬೇಕಂತ. ಇದ ದೇಹ ಶೌಚ ಅಂದ್ರೆ ಮ್ಯಾಲ ಮೈ ತೊಳ್ಕೊತೀವಲ್ಲ ಅದರಿಂದ ಸ್ವಚ್ಛ ಅಲ್ಲ, ಇವೆಲ್ಲ ಗುಣ ಇದ್ದರೆ ನಾವು ಸ್ವಚ್ಛ ಆಕ್ಕೇವಿ. ಅದಕ್ಕೆ ಲಿಂಗವನ್ನು ಪೂಜಿಸಿ ಪ್ರಸಾದವನ್ನು ಪಡೆದು ಈ ಸಾಧನೆಯನ್ನು ನಾ ಮಾಡಿಕೊಂಡೆ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಈ ಎಲ್ಲ ಸ್ವಭಾವ ನಮ್ಮೊಳಗೆ ಅದಾವೋ ಹೆಂಗೆ, ಶಾಂತರಾಗಿದೇವೋ ಹೆಂಗೆ, ನಮ್ಮ ಹಿಡಿದ ಕಾಯಕವನ್ನು ನಿಷ್ಠೆಯಿಂದ ಮಾಡ್ತೀವೋ ಹೆಂಗೆ, ಸತ್ಯವನ್ನು ನುಡಿತೀವೋ ಹೆಂಗೆ, ಗುರುಲಿಂಗ ಜಂಗಮರಲ್ಲಿ ಭೇದವನ್ನು ಮಾಡೋದಿಲ್ಲೋ ಹೆಂಗೆ, ನಮ್ಮ ಇಂದ್ರಿಯಗಳನ್ನು ನಮ್ಮ ಹತೋಟಿ ಒಳಗೆ ಇಟ್ಕೊಂಡೇವೋ ಇಲ್ಲೋ ಅದನ್ನು ಮೊದಲು ತಿಳ್ಕೊಂಡು ನಡ್ಕೊಂಡಿವಪ್ಪ ಅಂದ್ರೆ ನಾವು ಮುಕ್ತರಾಗತ್ತೇವ್ರಿ. ಇಂದ್ರಿಯಗಳು ನಮ್ಮ ಹತೋಟಿ ಒಳಗಿರಬೇಕ ಹೊರತಾಗಿ ಇಂದ್ರಿಯಗಳ ವಶಕ್ಕೆ ನಾವು ಹೋಗಬಾರ್ದು. ಇದು ಸರಳಲ್ಲ, ಸಾಧನೆ ಮಾಡ್ಬೇಕು ಇದಕ್ಕೆ. ಈ ಸಾಧನೆಯನ್ನು ಮಾಡಬೇಕಂದ್ರೆ ಗುರುಕೃಪಾ ಬೇಕು. ಶ್ರೀಮದ್ Athani Shivayogiಗಳ ಒಂದು ಚರಿತ್ರವನ್ನು ನಾವೆಲ್ಲರೂ ನೋಡಾಕತ್ತೀವಿ. ಈ ಸುಂದರವಾದಂಥ ಚರಿತ್ರದೊಳಗೆ ಇವತ್ತು ನಾವೆಲ್ಲರೂ ಹನ್ನೊಂದನೆಯ ಅಧ್ಯಾಯವನ್ನು ನೋಡಬೇಕು. ಅಥಣಿಯ ಶಿವಯೋಗಿಗಳು ಈ ಎಲ್ಲ ಭಾವಗಳನ್ನು ತಮ್ಮೊಳಗೆ ತುಂಬಿಕೊಂಡು ಸಾಕ್ಷಾತ್ ಪರಮೇಶ್ವರರ ಆಗಿಬಿಟ್ಟಿದ್ರು ಅವರು. ಶಿವಯೋಗಿಗಳು ಒಂದು ಮಾತು ಹೇಳ್ತಿದ್ರಂತ ತಮ್ಮ ಭಕ್ತರಿಗೆ, ಏನಪ್ಪ ಅಂದ್ರೆ, ಅಂಗಭೋಗ ಐತಲ್ಲ ಇದು ಬಂಧನಕ್ಕೆ ಕಾರಣ ಆಗತೈತಿ, ಮತ್ತು ಲಿಂಗ ಭೋಗ ಐತಲ್ಲ ಇದು ಮೋಕ್ಷಕ್ಕೆ ಕಾರಣ ಆಗತೈತಿ ಅಂತ ಹೇಳ್ತಿದ್ರಂತವ್ರು. ಇದು ಬೇಕು ಅಂತ ಹೇಳಿಕಾರ ನಾವು ಪ್ರಯತ್ನ ಪಟ್ಟು ಪಡ್ಕೊಂಡಿವಪ್ಪ ಅಂದ್ರೆ ಅದು ಅಂಗಭೋಗ ಆಗತೈತಂತ. ನಾವೇನು ಅಪೇಕ್ಷೆನ ಮಾಡಿಲ್ಲ, ತನ್ನಷ್ಟಕ್ಕೆ ತಾನ ಬಂದೈತಿಪ್ಪ ಅಂದ್ರೆ ಅದು ಲಿಂಗ ಭೋಗ ಆಗತೈತಿ. ಬಯಸಿ ಬಂದುದು ಅಂಗಭೋಗ, ಬಯಸದೇ ಬಂದುದು ಲಿಂಗಭೋಗ ಅಂತ ಹೇಳಿಕಾರ ಶಿವಯೋಗಿಗಳು ಹೇಳಿ ಅಕ್ಷರಶಃ ಹಂಗ ಪಾಲಿಸಿದ್ರು ಅವರು. ಅವರು ಏನನ್ನೂ ಅಪೇಕ್ಷೆ ಮಾಡ್ತಿರ್ಕಿಲ್ಲ, ಏನು ಬರ್ತೈತೋ ಅದನ್ನು ಶಿವಪ್ರಸಾದ ಅಂತ ಹೇಳಿಕಾರ ಭೋಗಿಸ್ತಿದ್ರು. ಈ ಒಂದು ಪರಿಸ್ಥಿತಿ ಹೇಳಿದಷ್ಟು ಸರಳ ಇಲ್ರಿ, ಸಾಮಾನ್ಯರಿಗೆ ಬರೋದಿಲ್ಲ, ಮಹಾತ್ಮರಿಗೆ ಮಾತ್ರ ಈ ಭಾವನೆ ಬರಕ್ಕೆ ಸಾಧ್ಯತೆ. ಒಂದು ಸಾರಿ ಏನಾಗಿತ್ತಂದ್ರೆ, ಆಲಮಟ್ಟಿಯ ಹರಡೇಕರ್ ಮಂಜಪ್ಪನವರು ಶಿವಯೋಗಿಗಳ ದರ್ಶನಕ್ಕಂತ ಹೇಳಿಕಾರ ಅಥಣಿಗೆ ಬಂದಿದ್ದರು. ಶಿವಯೋಗಿಗಳ ದರ್ಶನವನ್ನು ಮಾಡಿಕೊಂಡ್ರು.
ಶಿವಯೋಗಿಗಳು ಹೇಳಿದರು, ಪ್ರಸಾದ ತಗೊಳ್ಳಿ ನಡ್ರಿಪ್ಪ ಅಂತಂದರು. ಆವಾಗ ಮಂಜಪ್ಪನವರು ಒಂದು ಮಾತಂದ್ರಂತ, ಬುದ್ಧಿ, ನಾ ಈಗ ಸ್ವಲ್ಪ ದಿವಸ ಆತು ಊಟ ಮಾಡೋದನ್ನು ಬಿಟ್ಟನೆ, ಮತ್ತು ಬರೀ ಹಣ್ಣು ಹಾಲು ಅಷ್ಟ ತಗೊಂಡು ಉಳಿದ್ದೇನೆ ಅಂತಂದ್ರು ಅವ್ರು. ಆವಾಗ ಶಿವಯೋಗಿಗಳು ಒಂದು ಮಾತಂದ್ರಂತ, ಆಹಾ ಹಾ ಅಂದ್ರಂತವ್ರು, ನೀವು ಊಟ ಬಿಟ್ಟು ಬರೀ ಹಣ್ಣು ಹಾಲು ಸ್ವೀಕಾರ ಮಾಡಕತ್ತೀರಿ, ನೀವು ಶರಣ ತತ್ವವನ್ನು ಭಾಳ ಚಲೋ ಪಾಲಿಸಾಕತ್ತೀರಂತ ನಾ ತಿಳ್ಕೊಂಡಿದ್ದೆ, ಆದ್ರೆ ನೀವು ಹಂಗನಸ್ವಲ್ತು ಅಂತಂದ್ಬಿಟ್ರು. ಶರಣ ಮಾರ್ಗದಲ್ಲಿ ನಡೆಯುವವರು ಲಿಂಗದಾನತಿಯಿಂದ ಬಂದದ್ದನ್ನು ತೆಗೆದುಕೊಳ್ತಾರ ಹೊರತಾಗಿ ಇದ ಬೇಕಂತ ಹೇಳಿಕಾರ ಇಚ್ಛಾ ಮಾಡೋದಿಲ್ಲ ಯಾವ ಪದಾರ್ಥವನ್ನು. ನಾ ಹಣ್ಣು ಹಾಲು ಅಷ್ಟೇ ಉಣಬೇಕಂತ ಹೇಳಿಕಾರ ನೀವು ಸಂಕಲ್ಪ ಮಾಡಿದಿರ ಅಂದಮೇಲೆ ಅವ ಬೇಕಂತ ನಿಮಗೆ ಆತು ಅಂದಮೇಲೆ ನೀವು ಉಣ್ಣುವಂಥ ಹಣ್ಣು ಮತ್ತು ಹಾಲು ಇದು ಬಯಸಿ ಬಂದಂಥ ವಸ್ತು ಆತು. ಅದರ ಭೋಗದಿಂದ ಬಂಧನ ಆಗತೈತಿ, ಅದು ಅಂಗಭೋಗ ಆಗ್ತೈತಿ, ಅದಕ್ಕೆ ಅದು ಬಂಧನಕ್ಕೆ ಕಾರಣ ಆಗ್ತೈತಿ. ಬಯಸದಲಾರ್ದ ಬಂದಿದ್ದ ಮಾತ್ರ ಲಿಂಗ ಭೋಗವಾಗಿ ಮೋಕ್ಷಕ್ಕೆ ಕಾರಣ ಆಗ್ತೈತಿ ಅಂತ ನಕ್ರಂತ ಒಂದು ಸ್ವಲ್ಪ ಶಿವಯೋಗಿಗಳು. ಆವಾಗ ಮಂಜಪ್ಪನವರ ಒಂದು ದೇಹದೊಳಗೆ ರೋಮಾಂಚನ ಆಯಿತು. ಶರಣತತ್ವದೊಳಗಿದ್ದಂಥ ನಾನು ಮಾಡಿದಂಥ ತಪ್ಪಿನ ಅರಿವು ನನಗಾತು ಅಂದ್ರವರು. ಮತ್ತು ಇವತ್ತಿನಿಂದ ಶರಣರ ಅನುಭಾವ ಮಾರ್ಗದೊಳಗನ ನಡಿತೀನಿ ಅಂಥೇಳಿ ಮಂಜಪ್ಪನವರು ಆ ಒಂದು ಹಠವನ್ನು ಬಿಟ್ಟು ಶಿವಯೋಗಿಗಳ ಉಪದೇಶದಂಗನ ನಡ್ಕೊಂಡ್ರವ್ರು. ಇದು ಶರಣ ಸಂದೇಶ ಅಂತ ಹೇಳಿ ಕರೆ ತಿಳ್ಕೊಂಡು ಬಿಟ್ರು. ಆವಾಗಿನಿಂದ ಏನು ಮಾಡಕತ್ರಪ್ಪ ಅಂತಂದ್ರೆ, ಏನು ತಮಗೆ ಪ್ರಾಪ್ತವಾಗತೈತೋ ಅದನ್ನು ಲಿಂಗಕ್ಕೆ ಅರ್ಪಿಸಿ ಇದು ಪ್ರಸಾದ ಅಂತ ಹೇಳಿಕಾರ ಸ್ವೀಕಾರ ಮಾಡಕತ್ತರು. ಆವಾಗ ಶಿವಯೋಗಿಗಳು ಒಂದು ಮಾತು ಹೇಳಿದ್ರಂತ, ಶರಣ ಒಂದು ತತ್ವದಲ್ಲಿ ಉಪವಾಸಾದಿಗಳನ್ನು ಮಾಡಿ ಶರೀರವನ್ನು ದಂಡಿಸುವುದು ನಿಷಿದ್ಧ ಐತಿ.
ನಮ್ಮ ಕಾಯಕವನ್ನು ನಿಷ್ಠೆಯಿಂದ ಮಾಡೋದು, ಅದರಿಂದ ನಮ್ಮ ಕೈಲಿ ಆದಷ್ಟು ದಾಸೋಹವನ್ನು ಮಾಡೋದು, ನಮಗೇನು ಪ್ರಾಪ್ತ ಆಗ್ತೈತೋ ಅದನ್ನು ಸಂತೋಷದಿಂದ ಅನುಭವಿಸಿ ಇನ್ನೊಬ್ಬರಿಗೆ ಉಪಕಾರ ಮಾಡೋದೈತಲ್ಲ, ಇದು ನಿಜವಾದಂತಹ ಶರಣ ತತ್ವ ಐತಿ. ಅದಕ್ಕೆ ಏನು ಬರ್ತೈತೋ ಅದನ್ನು ಹಂಗೆ ಸ್ವೀಕಾರ ಮಾಡಿದಪ್ಪ ಅಂದ್ರೆ ಅದು ಅಂಗಭೋಗ ಆಗ್ತೈತಿ. ಏನು ಬರ್ತೈತೋ ಅದನ್ನು ಲಿಂಗಕ್ಕೆ ಅರ್ಪಿಸಿ ನಾವು ಸ್ವೀಕಾರ ಮಾಡಿದಪ್ಪ ಅಂದ್ರೆ ಲಿಂಗಭೋಗ ಆಗ್ತೈತಿ. ಅಂಗಭೋಗದಿಂದ ಬಂಧನ, ಲಿಂಗಭೋಗದಿಂದ ಮೋಕ್ಷ. ಅದಕ್ಕೆ ಮೋಕ್ಷವನ್ನು ಪಡ್ಕೊಳ್ಳೋ ಉದ್ದೇಶ ಇಟ್ಕೋಬೇಕು ಅಂತ ಹೇಳಿಕಾರ ಶಿವಯೋಗಿಗಳು ಹರಡೇಕರ್ ಮಂಜಪ್ಪನವರಿಗೆ ಬಹಳ ಸುಂದರವಾಗಿ ಹೇಳಿದರು. ಚನ್ನಬಸವಣ್ಣನವರು ಹೇಳಿದಂಗೆ ಲಿಂಗ ಪ್ರಸಾದ ಸೋಂಕಿನಿಂದ ಬಿಬ್ಬಿ ಮಾಚಯ್ಯ ಸ್ವಯಂ ಲಿಂಗವಾದ. ಲಿಂಗ ಪ್ರಸಾದದ ಸೋಂಕಿನಿಂದ ವಿಷವನ್ನು ಅಮೃತವ ಮಾಡಿ ಬೆರೆದ ಬಸವಣ್ಣ. ಇದು ಕಾರಣ ಕೂಡನ ಕೂಡಲ ಚನ್ನಸಂಗಯ್ಯ ನಿಮ್ಮ ಪ್ರಸಾದದ ಮಹಿಮೆ ದೇವಕ್ರಿಯೆಯ ಮೀರಿದದ ನಾನೆಂಬೆ ಅಂತ ಹೇಳಿಕಾರ ಚನ್ನಬಸವಣ್ಣನವರು ಬಹಳ ಚಂದ ಹೇಳಿದರು. ಬಿಬ್ಬಿ ಬಾಚಯ್ಯ ಅನ್ನುವಂಥ ಶರಣ ಪ್ರಸಾದವನ್ನು ಲಿಂಗಕ್ಕೆ ಅರ್ಪಿಸಿ ಪ್ರಸಾದವನ್ನು ಸ್ವೀಕರಿಸಿ ತಾನ ಲಿಂಗವಾಗಿ ಹೋದ. ತಮ್ಮ ಪಾಲಿಗೆ ಬಂದಂಥ ವಿಷವನ್ನು ಪ್ರಸಾದ ಅಂತ ಹೇಳಿಕಾರ ಲಿಂಗಕ್ಕೆ ಅರ್ಪಿಸಿ ಬಸವಣ್ಣನವರು ಅದನ್ನು ಅಮೃತವನ್ನಾಗಿ ಮಾಡಿಕೊಂಡ್ರು. ಅದಕ್ಕೆ ಪ್ರಸಾದದಿಂದ ಮೋಕ್ಷ, ಭೋಗದಿಂದ ಬಂಧನ. ಅದಕ್ಕೆ ಅಂಗಭೋಗಿಯಾಗ್ತೀಯೋ ಲಿಂಗಭೋಗಿಯಾಗ್ತೀಯೋ ನಿನ್ನ ವಿಚಾರ. ಅಂಗಭೋಗದ ಬೆನ್ನು ಹತ್ತಿದೀಪ ಅಂದ್ರೆ ಪಾಪಕೃತ್ಯಗಳು ನಿನ್ನಿಂದ ಘಟಿಸ್ತವ. ಲಿಂಗ ಭೋಗಿಯಾದಿಪ ಅಂದ್ರೆ ಪಾಪಕರ್ಮಗಳಿಂದ ದೂರವಾಗಿ ನೀ ಏನಾಗತಿಪ್ಪ ಅಂದ್ರೆ ಸ್ವಚ್ಛ ಆಗತಿ ಅಂತ ಹೇಳಿದ್ರವರು. ಹಿಂಗೆ ಶಿವಯೋಗಿಗಳು ಸರಳ ರೀತಿಯಿಂದ ಬೋಧನೆಯನ್ನು ಮಾಡಿ ಎಲ್ಲರಿಗೂ ಸಹಿತ ಸನ್ಮಾರ್ಗವನ್ನು ತೋರಿಸ್ತಿದ್ರು. ಹಂಗೆ ಹರಡೇಕರ ಮಂಜಪ್ಪನವರಿಗೂ ಸಹಿತ ಸದ್ಬೋಧೆಯನ್ನು ಮಾಡಿದರು. ಅದೇ ಪ್ರಕಾರ ಹರಡೇಕರ ಮಂಜಪ್ಪನವರು ಅವರನ್ನು ಕರ್ನಾಟಕದ ಗಾಂಧಿ ಅಂತೇಳಿ ಕರೆದ್ರು, ನಡ್ಕೊಂಡ್ರು ಅಂಥೇಳಿ ಇಲ್ಲಿ ವಿಶೇಷವಾಗಿ ಹೇಳ್ತಾರೆ. ಮತ್ತೊಂದು ಹೇಳ್ತಾರಂದ್ರೆ ಶಿವಯೋಗಿಗಳು ಎಷ್ಟೊಂದು ನಿರ್ಲೋಭ ಅವರಲ್ಲಿ ಇತ್ತಂತ, ಒಂದಿಷ್ಟನೂ ಇದು ಬೇಕು, ಇದನ್ನು ನಾ ಇಟ್ಕೋಬೇಕು, ಕಳೆದಿದ್ದು ಸಿಕ್ತು ಅಂತೇಳಿ ಸಂತೋಷ ಪಡ್ತಿರ್ಕಿಲ್ಲ ಅವರು.
ಕೊಡುವ ಭಾವನೆ ಇರಬೇಕಲ್ಲದೆ ತೆಗೆದುಕೊಳ್ಳುವ ಭಾವನೆ ಇರಬಾರದು ಅಂತ ಹೇಳ್ಕ್ಯಾರ. ಶಿವಯೋಗಿಗಳು ಮ್ಯಾಲಿಂದ ಮ್ಯಾಲ ಭಕ್ತರಿಗೆ ಹೇಳ್ತಿದ್ರಂತ ನೋಡ್ರಿ, ಕೊಡೋ ಭಾವನೆ ಇರಬೇಕಪ್ಪ, ಹೊರತಾಗಿ ಬೇಡುವ ಭಾವನೆ ಇರಬಾರದು ಅಂತಿದ್ರಂತ. ಆವಾಗ ಇವರ ಒಂದು ಮಹಿಮೆಯಿಂದ ಕೋಟ್ಯಾಧೀಶ್ವರರು, ಲಕ್ಷಾಧೀಶ್ವರರು, ದೊಡ್ಡ ದೊಡ್ಡ ಶ್ರೀಮಂತರು ಬರ್ತಿದ್ರು. ಶಿವಯೋಗಿಗಳ ಮನಸ್ಸು ಮಾಡಿದ್ರಂದ್ರೆ ಬಂಗಾರದ ಮಳೆಯನ್ನು ತರಿಸ್ಬೋದಿತ್ತು ಅವರೆಲ್ಲರನ್ನು ಹಿಡ್ಕೊಂಡು. ಒಂದಿಷ್ಟನೂ ಸಹಿತ ಶಿವಯೋಗಿಗಳಿಗೆ ಸಂಪತ್ತಾಗಲಿ, ದುಡ್ಡಾಗಲಿ, ಐಶ್ವರ್ಯ ಭೋಗಗಳ ಕಡೆ ಲಕ್ಷ್ಯ ಇದ್ದಿದ್ದಿಲ್ಲ. ಶರಣರ ಒಂದು ಮಾರ್ಗದೊಳಗೆ ಬಸವಣ್ಣ ಮುಂತಾದ ಶರಣರ ವಚನಾದಿಗಳನ್ನು ಅಧ್ಯಯನ ಮಾಡ್ಕೋತ ಶಿವಪೂಜೆ ಒಳಗೆ ಶಿವಯೋಗಿಗಳಾಗಿ ಆನಂದದೊಳಗೆ ಇರ್ತಿದ್ರು ಅಥಣಿಯ ಶಿವಯೋಗಿಗಳು. ಏನಾತಂತಂದ್ರೆ, ಡೆಪ್ಯೂಟಿ ಕಲೆಕ್ಟರ್ ಆಗಿದ್ದಂತಹ ರಾವ್ ಬಹದ್ದೂರ್ ಗಿಲಿಗಿಂಚಿ ಗುರುಸಿದ್ದಪ್ಪನವರು ಅಂಥೇಳಿ ಒಂದು ಸತ್ಕಾರ್ಯ ಮಾಡ್ಬೇಕಂಥೇಳಿ ಮನುಷ್ಯನೊಳಗೆ ಬಂದು ದೇವಾಲಯ ಮತ್ತು ಮಠಕ್ಕೆ ಸಂಬಂಧಪಟ್ಟಂಥ ಇನಾಮ ಭೂಮಿಗಳ ಬಗ್ಗೆ ವಿಚಾರ ನಡೆಸಿದರು. ಸರ್ಕಾರ ಏನು ಮಠಗಳಿಗೆ, ದೇವಸ್ಥಾನಗಳಿಗೆ ಇನಾಮ ಅಂಥೇಳಿ ಕೊಟ್ಟಿರ್ತಾರ ಆಸ್ತಿ, ಆ ಆಸ್ತಿಯನ್ನು ಯಾರಾದರೂ ಕಬಳಿಸಿದ್ರಪ್ಪ ಅಂದ್ರೆ ಮಠಕ್ಕೆ ಸಂಬಂಧಪಟ್ಟಂಥ, ದೇವಸ್ಥಾನಗಳಿಗೆ ಸಂಬಂಧಪಟ್ಟಂಥ ಭೂಮಿ ಯಾರಿಗಾದರೂ ಪರಭಾರಿ ಆಗಿತ್ತಪ್ಪ ಅಂದ್ರೆ ಅದನ್ನು ಮತ್ತೆ ಅವ್ರ ಕಡೆಯಿಂದ ಬಿಡಿಸಿ ಮಠ ಮಾನ್ಯಗಳಿಗೆ ಕೊಡಿಸ್ಬೇಕಂತೇಳಿ ಒಂದು ಸತ್ಕಾರ್ಯಕ್ಕೆ ಕೈ ಹಾಕಿದರು ಗಿಲಿಗಿಂಚಿ ಗುರುಸಿದ್ದಪ್ಪನವರು, ಡೆಪ್ಟಿ ಕಲೆಕ್ಟರ್ ರಾವ್ ಬಹದ್ದೂರ್ ಅವರು. ಅದೇ ವಿಷಯದೊಳಗೆ ಅವರು ಕಾರ್ಯಗತರಾಗಿದ್ದಾಗ ಒಂದು ಸಾರಿ ಅವರಿಗೆ ವಿಷಯ ಗೊತ್ತಾತು. ಏನಂದ್ರೆ, ಅಥಣಿ ಗ್ರಾಮದ ಗಚ್ಚಿನ ಮಠದ ಭೂಮಿ ಬೇರೆಯವರ ಆಧೀನದೊಳಗೈತಿ ಅಂತೇಳಿ ಅವರಿಗೆ ಗೊತ್ತಾತು. ಹೆಂಗೋ ಭಾಳ ಅವರಿಗೆ ಕಳಕಳಿ ಹುಟ್ಟಿತು. ಪರಭಾರಿ ಒಳಗಿದ್ದಂಥ ಈ ಒಂದು ಭೂಮಿಯನ್ನು ನಾನು ನನ್ನ ಪ್ರಯತ್ನದಿಂದ ಅದನ್ನು ಮತ್ತೆ ಗಚ್ಚಿನ ಮಠಕ್ಕೆ ಕೊಡಿಸ್ಬೇಕು ಅಂತ ಹೇಳ್ಕಾರ ಮನುಷ್ಯನ್ಯಾಗ ಸಂಕಲ್ಪ ಮಾಡಿದರು. ಸತ್ತಿಯೂರು ಮಠದ ಆಧೀನದೊಳಗೆ ಇತ್ತದು ಗಚ್ಚಿನ ಮಠದ ಭೂಮಿ. ಈ ವಿಷಯವನ್ನು ಗಿಲಿಗಿಂಚಿ ಗುರುಸಿದ್ದಪ್ಪನವರು ಅಥಣಿ ಭಕ್ತರಿಗೆ ಹೇಳಿದರು. ಆವಾಗ ಗಚ್ಚಿನ ಮಠದ ಅಧಿಕಾರಿಗಳಾಗಿದ್ದಂತಹ ಸಿದ್ಧಲಿಂಗ ಮಹಾಸ್ವಾಮಿಗಳಿಗೂ ಹೇಳಿದರು. ಎಲ್ಲರಿಗೂ ಬಹಳ ಸಂತೋಷ ಆತು. ಭಾಳ ವರ್ಷದ ಹಿಂದೆ ಹೋದಂತಹ ಗಚ್ಚಿನ ಮಠದ ಭೂಮಿ ಮತ್ತೆ ಮರಳಿ ಮಠಕ್ಕೆ ಬರ್ತೈತಿ, ಸೇರ್ತೈತಿ ಅಂದ ಮೇಲೆ ಸಂತೋಷಪಟ್ಟರು. ಅವರಿಗೆ ಇವರಿಗೆ ಅಂಥೇಳಿ ಕ್ಯಾರ ಸುದ್ದಿ ಮುಟ್ಟಿ ಕಡೀಕ ಈ ಸುದ್ದಿ ಎಲ್ಲಿ ಹೋಗಿ ಮುಟ್ತಪ್ಪ ಅಂತಂದ್ರೆ ಶಿವಯೋಗಿಗಳ ಕಿವಿಗೇನೋ ಬಿತ್ತರಿದು. ಶಿವಯೋಗಿಗಳ ಕಿವಿಗೇನೋ ಬಿದ್ದ ನಂತರ ಶಿವಯೋಗಿಗಳು ಸಂತೋಷ ಪಡಲಿಲ್ರಿ, ಹೋಗಿದ್ದ ಮಠ ಹೊಳ್ಳಿ ಬರ್ತೈತೆ ಅಂತ ಹೇಳ್ಕಾರ. ಅವ್ರು ಏನಂದ್ರಂತಂದ್ರೆ, ಇದನ್ನು ಹಂಗೆ ಬಿಡಬಾರ್ದು ನಿಲ್ಲ ಅಂತ ಹೇಳ್ಕಾರ ಡೆಪ್ಯೂಟಿ ಕಲೆಕ್ಟರನ್ನು ಮತ್ತು ಅಥಣಿಯ ಹಿರಿಯರನ್ನು ಮಠಕ್ಕೆ ಕರೆಸಿದರು. ಕರೆಸಿಕ್ಯಾರ ಅಲ್ಲಿ ಒಂದು ವಿಚಾರವನ್ನು ಹೇಳ್ತಾರೆ. ಏನಂತಂದ್ರೆ, ನಮ್ಮ ಮಠಕ್ಕೆ ಸಂಬಂಧಪಟ್ಟಂತಹ ಭೂಮಿ ಸತ್ತಿಯೂರು ಮಠದ ಆಧೀನ ಐತಿ, ನಾವು ಒಪ್ಕೊಳ್ತೀನಿ ಖರೆ, ಆದ್ರೆ ಅವರು ಅದನ್ನು ಒತ್ತಾಯಪೂರ್ವಕವಾಗಿ ತಗೊಂಡಿಲ್ಲ. ನಮ್ಮ ಮಠದ ಮೊದಲಿನ ಗುರುಗಳಾದಂಥ ಗುರುಶಾಂತ ಸ್ವಾಮಿಗಳು ತಮ್ಮ ಪ್ರೀತಿಯಿಂದ ಭಕ್ತರ ಒಂದು ಭಕ್ತಿಗೆ ಮೆಚ್ಚಿ ಆ ಭೂಮಿಯನ್ನು ಅವರಿಗೆ ಕೊಟ್ಟಾರ. ಈಗ ನಾವು ಹೊಳ್ಳೆ ಅದನ್ನು ಕಸ್ಕೊಂಡಿವಪ್ಪ ಅಂತಂದ್ರೆ ಆ ಭೂಮಿ ಮೇಲಿನ ಆಧಾರಿತವಾಗಿ ನಿಂತಹ ಆ ಮನೆತನ ದುಃಖದೊಳಗೆ ಮುಳುಗತೈತಿ. ಮತ್ತೊಂದು, ನಮ್ಮ ಹಿರಿಯ ಗುರುಗಳಾದಂಥ ಗುರುಶಾಂತ ಸ್ವಾಮಿಗಳಿಗೂ ಸಹಿತ ಆತ್ಮಕ್ಕೆ ಸಮಾಧಾನ ಆಗುವುದಿಲ್ಲ. ಯಾಕಂದ್ರೆ ಅವರು ಮಾಡಿದಂಥ ಒಂದು ಕಾರ್ಯವನ್ನು ನಾವು ತಪ್ಪಿಸಿದ್ವು ಅಂತ ಹೇಳ್ಕಾರ ಅದಕ್ಕೆ ನೀವು ಯಾರು ಅದನ್ನು ಪಡಿಬೇಕು ಅಂತ ಹೇಳ್ಕಾರ ಪ್ರಯತ್ನ ಮಾಡೋದು ಬೇಡ, ಅದರಿಂದ ಯಾರಿಗೂ ದುಃಖ ಬೇಡ ಅಂತ ಹೇಳಿದ್ರು ನೋಡ್ರಿ. ಭೂಮಿಗೆ ಬರ್ತೈತೆ ಅನ್ನುವಂಥ ಆಸ್ತಿಯನ್ನು ಸಹಿತ ಬೇಡ ಅಂತ ಹೇಳಿದ್ರು ಅವರು.
ನಾವೆಲ್ಲರೂ ಅವ್ರ ಮ್ಯಾಲೆ ಅನ್ಯಾಯ ಮಾಡಿದಂಗೆ ಆಕ್ಕತಿ. ಮತ್ತು ಲಿಂಗೈಕ್ಯ ಗುರುಶಾಂತ ಮಹಾಸ್ವಾಮಿಗಳ ಆತ್ಮಕ್ಕೂ ಶಾಂತಿ ಸಿಗುವುದಿಲ್ಲ. ಮುಕ್ಕನ್ನ ಶಿವನಿಗಾದರೂ ಇದು ಒಪ್ಪಿಗೆ ಆಗುವುದಿಲ್ಲ. ಕೊಟ್ಟಿದ್ದನ್ನು ತಿರುಗಿ ನೆನೆಸ್ಕೊಳ್ಳಬಾರ್ದಪ್ಪ, ನೆನಪು ಮಾಡ್ಕೋಬಾರ್ದು ಅದನ್ನು ಅಂಥೇಳಿ ಅನುಭಾವಿಗಳ ಹೇಳಿದಾರೋ ಇಲ್ಲೋ ಅಂತ ಹೇಳಿದರು. ದಾನಿಗಳು ಕೊಟ್ಟ ವಸ್ತುಗಳ ಬಗ್ಗೆ ಯಾವ ಅಧಿಕಾರವನ್ನು ಇಟ್ಟುಕೊಳ್ಳಬಾರದು ಅಂದಮ್ಯಾಲ ನಮ್ಮ ಗುರುಗಳು ಕೊಟ್ಟದ್ದನ್ನು ನಾವು ತಿರುಗಿ ತೆಗೆದುಕೊಳ್ಳಲು ಪ್ರಯತ್ನಿಸುತ್ತಿರುವುದು ಯೋಗ್ಯವಲ್ಲ. ಯಾರಿಗೂ ತೊಂದರೆಯಾಗದಂತೆ ನಡೆದುಕೊಳ್ಳುವಲ್ಲಿಯೇ ಶಿವಕೃಪೆಯುಂಟಾಗುವುದು. ಇಷ್ಟಕ್ಕೆ ಎಲ್ಲರಿಗೂ ಬಹಳ ಸಂತೋಷ ಆತು. ಸಂತೋಷ ಅಂತ ಅಷ್ಟೇ ಅಲ್ಲ, ಅಥಣಿಯ ಹಿರಿಯರೆಲ್ಲರೂ ಸಿದ್ಧಲಿಂಗ ಸ್ವಾಮಿಗಳನ್ನು ಮೊದಲು ಮಾಡಿಕೊಂಡು ಸಂತೋಷಪಟ್ಟರು. ಎಂತಹ ನಿರ್ಲೋಭತ್ವದಿಂದ ಕೂಡಿದಂತಹ ಮಹಾತ್ಮರು ನಮ್ಮ ಗುರುಗಳದಾರಲ್ಲ, ಇಂತಹ ಶಿವಯೋಗಿಗಳನ್ನು ಪಡೆದಂತಹ ನಾವು ಎಷ್ಟು ಪುಣ್ಯಾತ್ಮರಪ್ಪ. ಇಂತಹ ಶಿವಯೋಗಿಗಳ ಮುಂದೆ ಯಾವ ಆಸ್ತಿನೂ ಯಾವ ಕಿಮ್ಮತ್ತೂ ಇಲ್ಲ. ಇವರು ಸರಿ ಗಟ್ಟುವಂತಹ, ಇವರ ಒಂದು ಶಕ್ತಿಗೆ ಸಮನಾಗುವಂತಹ ವಸ್ತು ಆಗಲಿ ಆಸ್ತಿ ಆಗಲಿ ಇಡೀ ಭೂಮಂಡಲದಲ್ಲಿನ ಎಲ್ಲೂ ಇಲ್ಲ. ಇಂತಹ ಶಿವಯೋಗಿಗಳನ್ನು ಪಡೆದಂಥ ನಾವು ಧನ್ಯರು ಧನ್ಯರು ಅಂತ ಅಂದ್ರಂತ. ಹಿಂಗೆ ಸರಳವಾದಂಥ ಉಪದೇಶವನ್ನು ಮಾಡ್ತಿದ್ರು. ಸಿಗತೈತಿಪ್ಪ ಅಂದರೂ ಸಹಿತ ಬ್ಯಾಡ ಅಂತ ಹೇಳಿಕಾರ ನಿರ್ಲೋಭಿಗಳಾಗಿದ್ದರು ಅಥಣಿಯ ಶಿವಯೋಗಿಗಳು. ಇಂತಹ ಮಹಾತ್ಮರ ಶ್ರೀಚರಣಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.